ಗಂಗಾವತಿ ನಗರದ ಲಿಟಲ್ ಹಾರ್ಟ್ ಸ್ಕೂಲ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯ ಫಲಿತಾಂಶದಲ್ಲಿ ತೃಪ್ತಿ ಪಡೆದ ಹಲವಾರು ವಿದ್ಯಾರ್ಥಿಗಳು ಮರು ಮೌಲ್ಯಮಾಪನಕ್ಕೆ ಅರ್ಜಿ ಸಲ್ಲಿಸಿದರು. ಮೌಲ್ಯಮಾಪನದಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿನಿ ಕುಮಾರಿ ಮೈತ್ರಿ ಸಿದ್ದಾಪುರ ಹೆಚ್ಚುವರಿ ಎರಡು ಅಂಕಗಳನ್ನು ಪಡೆಯುವುದರ ಮುಖಾಂತರ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹದಿಮೂರು ಅಂಕಗಳನ್ನು ಪಡೆದು ಗಂಗಾವತಿ ತಾಲೂಕು ಅನುದಾನ ರಹಿತ ಶಾಲೆಗಳಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಕುಮಾರಿ ಖುಷಿ ಹೆಚ್ಚುವರಿ ಎರಡು ಅಂಕಗಳನ್ನು ಪಡೆದು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹನ್ನೆರಡು ಅಂಕಗಳನ್ನು ಪಡೆದು ತಾಲೂಕಿಗೆ ಎರಡನೇ ಸ್ಥಾನವನ್ನು ಪಡೆದಿರುತ್ತಾಳೆ. ಕುಮಾರ್ ಸಾಕೇತ್ ಅಲ್ಲಂಪಲ್ಲಿ ಹೆಚ್ಚುವರಿ ಒಂಬತ್ತು ಅಂಕಗಳನ್ನು ಪಡೆದು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಎರಡು ಅಂಕಗಳನ್ನು ಪಡೆದಿರುತ್ತಾನೆ. ಕುಮಾರಿ ದಿವ್ಯಾ ಇಪ್ಪತ್ತೊಂದು ಹೆಚ್ಚುವರಿ ಅಂಕಗಳನ್ನು ಪಡೆದು ಆರುನೂರ ಇಪ್ಪತ್ತೈದಕ್ಕೆ ಐನೂರ ತೊಂಬತ್ತೆಂಟು ಅಂಕಗಳನ್ನು ಪಡೆದಿರುತ್ತಾಳೆ. ಕುಮಾರಿ ದಿವ್ಯಶ್ರೀ ಪೋಲ್ಕಲ್ ಎಂಟು ಅಂಕಗಳನ್ನು ಹೆಚ್ಚುವರಿಯಾಗಿ ಪಡೆದು ಐನೂರ ಎಪ್ಪತ್ತು ಅಂಕಗಳನ್ನು ಪಡೆದಿರುತ್ತಾರೆ. ಕುಮಾರಿ ಕನ್ಯಾಮಣಿ ಎರಡು ಅಂಕಗಳನ್ನು ಹೆಚ್ಚುವರಿಯಾಗಿ ಪಡೆದು ಐನೂರ ಅರವತ್ತೊಂಬತ್ತು ಅಂಕಗಳನ್ನು ಪಡೆದಿರುತ್ತಾರೆ. ಕುಮಾರ ಕೆ ಅಭಿಷೇಕ್ ನಾಲ್ಕು ಹೆಚ್ಚುವರಿ ಅಂಕಗಳನ್ನು ಪಡೆದು ಒಟ್ಟಾರೆ ನಾನೂರ ಅರವತ್ತೇಳು ಅಂಕಗಳನ್ನು ಪಡೆದಿರುತ್ತಾರೆ. ಕುಮಾರ ಸುಹಾಸ ಐಲಿ ಮೂರು ಹೆಚ್ಚುವರಿ ಅಂಕಗಳನ್ನು ಪಡೆದು ಒಟ್ಟಾರೆ ಐನೂರ ಎಪ್ಪತ್ತೇಳು ಅಂಕಗಳನ್ನು ಪಡೆದಿರುತ್ತಾರೆ ಹಾಗೂ ಕುಮಾರಿ ಸುಹಾನಿ ಹಮೀಂ ಹನ್ನೊಂದು ಅಂಕಗಳನ್ನು ಪಡೆದು ಉತ್ತೀರ್ಣರಾಗಿರುತ್ತಾರೆ ಎಂದು ತಿಳಿಸಲು ಸಂತೋಷವೆನಿಸುತ್ತದೆ. ಗಂಗಾವತಿ ತಾಲೂಕು ಅನುದಾನ ರಹಿತ ಶಾಲೆಗಳಲ್ಲಿ ಫಲಿತಾಂಶದಲ್ಲಿ ಪ್ರಥಮ ಮತ್ತು ದ್ವಿತೀಯ ಸ್ಥಾನ ಪಡೆದ ಕುಮಾರಿ ಮೈತ್ರಿ ಸಿದ್ದಾಪುರ ಹಾಗೂ ಕುಮಾರಿ ಖುಷಿಯನ್ನು ಹಾಗೂ ಹೆಚ್ಚುವರಿ ಅಂಕಗಳನ್ನು ಪಡೆದ ಎಲ್ಲ ವಿದ್ಯಾರ್ಥಿಗಳಿಗೆ ಶಾಲಾ ಕಾರ್ಯದರ್ಶಿ ಜಗನ್ನಾಥ ಅಲ್ಲಂಪಲ್ಲಿ, ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ಪ್ರಿಯಾ ಕುಮಾರಿ ಹಾಗೂ ಶಿಕ್ಷಕ ವೃಂದ ಅಭಿನಂದಿಸಿದ್ದಾರೆ. ವರದಿ ಶರಣಪ್ಪ, ಗಂಗಾವತಿ.
ಎಲ್ರಿಗೂ ನಮಸ್ಕಾರ. ನಿಮಗೆಲ್ಲ ತಿಳಿದಿರೋ ಹಾಗೆ ಎಸ್ ಎಸ್ ಎಲ್ ಸಿಯ ಮರುಮೌಲ್ಯಮಾಪನ ಕಾರ್ಯ ಮುಕ್ತಾಯಗೊಂಡಿದ್ದು, ಮೊದಲನೇ ಮೌಲ್ಯಮಾಪನದಲ್ಲಿ ತೃಪ್ತಿಯಾಗದಂಥ ವಿದ್ಯಾರ್ಥಿಗಳು ಮರುಮೌಲ್ಯಮಾಪನದಲ್ಲಿ ಸಾಕಷ್ಟು ಯಶಸ್ವಿಯಾಗಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಶಾಲೆಯ ವಿದ್ಯಾರ್ಥಿನಿ ಮೈತ್ರಿ ಸಿದ್ದಾಪುರ್ ಆರುನೂರು ಹದಿಮೂರು ಅಂಕಗಳನ್ನು ಪಡ್ಕೊಂಡಿದ್ದಾಳೆ, ಎರಡು ಹೆಚ್ಚುವರಿ ಅಂಕಗಳನ್ನು ಪಡೆದ ಜೊತೆಗೆ. ಅದೇ ರೀತಿಯಾಗಿ ಖುಷಿ ಅಂತಕ್ಕಂಥ ಒಬ್ಬ ವಿದ್ಯಾರ್ಥಿನಿ ಆರುನೂರ ಹತ್ತು ಪಡೆದಿರ್ತಕ್ಕಂಥ ವಿದ್ಯಾರ್ಥಿನಿ ಎರಡು ಹೆಚ್ಚುವರಿ ಅಂಕಗಳನ್ನು ಪಡೆದು ಆರುನೂರ ಹನ್ನೆರಡು ಅಂಕಗಳನ್ನು ಪಡ್ಕೊಂಡಿದ್ದಾರೆ. ಇವರಿಬ್ಬರು ಗಂಗಾವತಿ ತಾಲೂಕಿನ ಅನುದಾನ ರಹಿತ ಶಾಲೆಗಳಲ್ಲಿ ಪ್ರಥಮ ಮತ್ತು ದ್ವಿತೀಯ ಸ್ಥಾನವನ್ನು ಪಡ್ಕೊಂಡಿದ್ದಾರೆ ಅಂತ ಹೇಳೋದಕ್ಕೆ ತುಂಬ ಹೆಮ್ಮೆ ಅನಿಸ್ತಾ ಇದೆ. ಅದೇ ರೀತಿಯಾಗಿ ಹಲವಾರು ವಿದ್ಯಾರ್ಥಿಗಳು ಈ ಒಂದು ಮರುಮೌಲ್ಯಮಾಪನಕ್ಕೆ ತಮ್ಮ ಅರ್ಜಿ ಸಲ್ಲಿಸಿದ್ರು. ಅದರಲ್ಲಿ ಸಾಕೇತ್ ಆಲಂಪಲ್ಲಿ ಹೆಚ್ಚುವರಿಯಾಗಿ ಒಂಬತ್ತು ಅಂಕಗಳನ್ನು, ಕೆ ದಿವ್ಯಾ ಹೆಚ್ಚುವರಿಯಾಗಿ ಇಪ್ಪತ್ತೊಂದು ಅಂಕಗಳನ್ನು, ಕನ್ಯಾಮಣಿ ಹೆಚ್ಚುವರಿಯಾಗಿ ಎರಡು ಅಂಕಗಳನ್ನು, ಮತ್ತು ದಿವ್ಯಶ್ರೀ ಪೋಲ್ಕಲ್ ಹೆಚ್ಚುವರಿಯಾಗಿ ಎಂಟು ಅಂಕಗಳನ್ನು ಪಡ್ಕೊಂಡು ತಮ್ಮ ಫಲಿತಾಂಶವನ್ನು ಉತ್ತಮ ಪಡ್ಕೊಂಡಿದ್ರೆ ಉತ್ತಮ ಪಡಿಸ್ಕೊಂಡಿದ್ರೆ, ಸುಹಾನಿ ಅಂಬ್ರಿನ್ ಅಂತಕ್ಕಂಥ ವಿದ್ಯಾರ್ಥಿನಿ ಹನ್ನೊಂದು ಅಂಕಗಳನ್ನು ಹೆಚ್ಚುವರಿಗೆ ಪಡೆದು ಉತ್ತೀರ್ಣರಾಗಿರ್ತಾಳೆ. ಒಟ್ಟಾರೆಯಾಗಿ ಹೇಳೋದಾದರೆ, ಶಾಲೆಯ ಫಲಿತಾಂಶ ಅತ್ಯುತ್ತಮ ರೀತಿಯಲ್ಲಿ ಮಕ್ಕಳು ಸ್ಕೋರ್ ಮಾಡಿದ್ದಾರೆ. ಅದರಲ್ಲಿ ಗಂಗಾವತಿ ತಾಲೂಕಿಗೆ ಪ್ರಥಮ ಮತ್ತು ದ್ವಿತೀಯ ಸ್ಥಾನವನ್ನು ಅನುದಾನ ರಹಿತ ಶಾಲೆಗಳಲ್ಲಿ ಪಡ್ಕೊಂಡಿರ್ತಕ್ಕಂಥ ನಮ್ಮ ವಿದ್ಯಾರ್ಥಿಗಳಿಗೆ ಮತ್ತು ಹೆಚ್ಚುವರಿ ಅಂಕಗಳನ್ನು ಪಡೆದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಶಾಲೆಯ ಕಾರ್ಯದರ್ಶಿಯಾದ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು.